ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. 2025ರಲ್ಲಿ ಈ 9 ರಾಶಿಯವರಿಗೆ ಮದುವೆ ಯೋಗ ಇದೆ. ಅದು ಯಾವ್ಯಾವ ರಾಶಿ ಅನ್ನೋದು ಅಂತ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾವ ರಾಶಿಯವರು ಯಾವ ರಾಶಿಯವ್ರನ್ನ ಮದುವೆ ಆದರೆ ಶುಭವಾಗುತ್ತೆ, ಅದೃಷ್ಟ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಲೆ ಕೂದಲು ಯಾವ ವಾರ ಕಟ್ ಮಾಡಿದ್ರೆ ಒಳ್ಳೆಯದು, ಯಾವ ವಾರ ಕಟ್ ಮಾಡಬೇಕು, ಯಾವ ವಾರ ಕಟ್ ಮಾಡಬಾರ್ದು, ಯಾವ ವಾರದಲ್ಲಿ ತಲೆ ಕೂದಲು ಕಟ್ ಮಾಡೋದ್ರಿಂದ ಶುಭವಾಗತ್ತೆ, ಆರೋಗ್ಯ ವೃದ್ಧಿ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಿಮ್ಗೆ ಏನನ್ನಿಸ್ತು ಕಮೆಂಟ್ನಲ್ಲಿ ತಿಳಿಸೋದನ್ನ ಮರಿಬೇಡಿ ಫ್ರೆಂಡ್ಸ್. ಸಾಡೆ ಸಾತ್ ಶನಿ ಮಾರ್ಚ್ನಿಂದ ಸ್ಟಾರ್ಟ್ ಆಗತ್ತೆ. ಈ ಮೂರು ರಾಶಿಯವರಿಗೆ ಮಾರ್ಚ್ನಿಂದ ಸ್ಟಾರ್ಟ್ ಆಗತ್ತೆ. ಮೇಷರಾಶಿ, ಧನುಸ್ಸು ರಾಶಿ, ಸಿಂಹರಾಶಿ ಈ ಮೂರು ರಾಶಿಯವರಿಗೆ ಸ್ಟಾರ್ಟ್ ಆಗತ್ತೆ. ಆದಷ್ಟು ಪ್ರದೋಷ ದಿವಸ ಶಿವನ ದರ್ಶನ ಮಾಡಿ. ಸೋಮವಾರ, ಶನಿವಾರ ಅಭಿಷೇಕಕ್ಕೆ ಹಾಲು ಮೊಸರು ಕೊಡಿ, ಸಮಸ್ಯೆಗಳು ಕಡಿಮೆ ಆಗತ್ತೆ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ತುಳಸಿಯನ್ನು ಅರ್ಪಿಸಿ. ಈ 9 ರಾಶಿಯವರಿಗೆ ಮದುವೆ ಯೋಗ ಇದೆ. ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಧನುಸ್ಸು ರಾಶಿ, ಕುಂಭ ರಾಶಿ, ಮೀನರಾಶಿ ಈ 9 ರಾಶಿಯವರಿಗೂ ಮದುವೆ ಯೋಗ ಇದೆ. ಯಾವ ರಾಶಿಯವರು ಯಾವ ರಾಶಿಯವ್ರನ್ನ ಮದುವೆ ಆದರೆ ಅವ್ರಿಗೆ ಶುಭವಾಗುತ್ತೆ, ಅದೃಷ್ಟ ಬರುತ್ತೆ ಅಂದರೆ ಮೇಷರಾಶಿ, ಕಟಕ ರಾಶಿ. ಮೇಷರಾಶಿಯವರು ಕಟಕ ರಾಶಿಯವ್ರನ್ನ ಮದುವೆ ಆದರೆ ಜೀವನದಲ್ಲಿ ಅನ್ಯೋನ್ಯವಾಗಿ ಜೀವನ ನಡೆಸ್ತಾರೆ. ಮೇಷರಾಶಿ ಮತ್ತು ಕುಂಭರಾಶಿ ಈ ಎರಡು ರಾಶಿಯವರು ಮದುವೆ ಆದರೆ ಜೀವನದಲ್ಲಿ ಚೆನ್ನಾಗಿರ್ತಾರೆ. ಮೇಷರಾಶಿ, ಮೀನರಾಶಿ ಈ ಎರಡು ರಾಶಿಯವರು ಮದುವೆ ಆಗೋದ್ರಿಂದ ಘನತೆ, ಗೌರವ, ಒಳ್ಳೆಯ ಹೆಸರು ಎಲ್ಲ ಸಿಗತ್ತೆ. ಮೇಷರಾಶಿ, ಮೀನರಾಶಿಯವರು ಮದುವೆ ಆದರೆ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ತುಲಾರಾಶಿ, ಸಿಂಹರಾಶಿ. ತುಲಾರಾಶಿ, ಸಿಂಹರಾಶಿ ಇಬ್ಬರೂ ಮದುವೆ ಆಗೋದ್ರಿಂದ ಅನ್ಯೋನ್ಯವಾಗಿ ಜೀವನ ನಡೆಸ್ತಾರೆ. ತುಲಾರಾಶಿಯವರು ಮೋಸ, ವಂಚನೆ ಇರೋದಿಲ್ಲ. ಸಿಂಹರಾಶಿಯವರಿಗೆ ತುಂಬಾ ಕೋಪ ಇರುತ್ತೆ. ಧೈರ್ಯಶಾಲಿಗಳು ಇವರು. ಇವರಿಗೆ ಎಂತಹ ಕೆಲಸದಲ್ಲಾದರೂ ಜಯ ಸಿಗತ್ತೆ. ಸಿಂಹರಾಶಿ, ಧನುಸ್ಸು ರಾಶಿ ಇವರಿಬ್ಬರು ಮದುವೆ ಆಗೋದ್ರಿಂದ ಇವರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅನ್ಯೋನ್ಯತೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾರೆ, ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ. ಧನುಸ್ಸು ರಾಶಿಯವರು ಕಲಾರಂಗದಲ್ಲಿ ಸಾಹಸಿಗಳು, ಕುಟುಂಬ, ಉದ್ಯೋಗದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ವೃಷಭ ರಾಶಿ, ಕಟಕ ರಾಶಿ. ವೃಷಭ ರಾಶಿ, ಕಟಕ ರಾಶಿಯವರು ಮದುವೆ ಆಗೋದ್ರಿಂದ ಇವ್ರ ಜೀವನನೂ ತುಂಬಾ ಚೆನ್ನಾಗಿರುತ್ತೆ. ಇವ್ರ ಜೀವನದಲ್ಲಿ ಯಾವುದೇ ರೀತಿ ಜಗಳ ಕದನಗಳು ಆಗೋದಿಲ್ಲ. ಅನ್ಯೋನ್ಯತೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾರೆ. ವೃಷಭ ರಾಶಿಯವರು ತುಂಬ ಧೈರ್ಯವಂತರಾಗಿರ್ತಾರೆ. ಉದ್ಯೋಗದಲ್ಲಿ ತುಂಬ ಮೇಲ್ ಬರಬೇಕು ಅನ್ನೋ ಆಸೆ ಇವರಲ್ಲಿ ಇರುತ್ತೆ. ಕಟಕ ರಾಶಿಯವರು ಧೈರ್ಯಶಾಲಿಗಳು, ಬುದ್ಧಿವಂತರು ಆಗಿರ್ತಾರೆ. ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿಯವರು ಮದುವೆ ಆಗೋದ್ರಿಂದ ತುಂಬಾ ಶುಭವಾಗುತ್ತೆ ಇವರಿಗೆ. ಇವರು ಅನ್ಯೋನ್ಯತೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾರೆ. ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ, ಜಗಳ ಕದನಗಳು ಆಗೋದಿಲ್ಲ. ಇಂಥ ವಾರಗಳಲ್ಲಿ ಕೂದಲುಗಳನ್ನು ಕತ್ತರಿಸಬಾರ್ದು. ಸೋಮವಾರ ಕೂದಲನ್ನು ಕತ್ತರಿಸಬಾರ್ದು. ಕೂದಲೇನಾದರೂ ಕತ್ತರಿಸಿದರೆ ತುಂಬಾ ತೊಂದರೆಗಳಾಗುತ್ತದೆ. ಮಂಗಳವಾರ ಕೂದಲನ್ನು ಕಟ್ ಮಾಡಬಾರ್ದು, ಆಯಸ್ಸು ಕಡಿಮೆ ಆಗುತ್ತದೆ ಅಂತ ಹಿರಿಯರು ಹೇಳ್ತಾರೆ. ಬುಧವಾರ ಕೂದಲನ್ನು ಕಟ್ ಮಾಡಬಹುದು, ತುಂಬಾ ಒಳ್ಳೆಯದು, ಲಾಭದಾಯಕ, ಉದ್ಯೋಗದಲ್ಲಿ ಪ್ರಗತಿನ ಕಾಣ್ತೀರಾ. ಕೂದಲನ್ನು ಕಟ್ ಮಾಡೋದು ಬುಧವಾರ ಕೂದಲನ್ನು ಕಟ್ ಮಾಡಿದರೆ ತುಂಬಾ ಒಳ್ಳೆಯದು, ಶುಭಕರ ಅಂತ ಹೇಳ್ತಾರೆ. ಗುರುವಾರ ಕೂದಲನ್ನು ಕಟ್ ಮಾಡಬಾರ್ದು, ಇದರಿಂದ ತುಂಬಾ ತೊಂದರೆಗಳಾಗತ್ತೆ. ಶುಕ್ರವಾರ ಕೂದಲನ್ನು ಕಟ್ ಮಾಡ್ಬೋದು, ತುಂಬಾ ಶುಭಕರ, ಮಂಗಳಕರ, ಸೌಂದರ್ಯ ಆಕರ್ಷಕ ಹೆಚ್ಚಾಗುತ್ತದೆ, ಸೌಂದರ್ಯ ಹೆಚ್ಚಾಗುತ್ತದೆ, ಆಕರ್ಷಣೆ ಹೆಚ್ಚಾಗುತ್ತದೆ, ಜೀವನದಲ್ಲಿ ಸಂತೋಷ, ಮಂಗಳಕರ, ಸಮೃದ್ಧಿಯನ್ನು ನೀಡುತ್ತದೆ. ತುಂಬಾ ಒಳ್ಳೆಯದು. ಶುಕ್ರವಾರ ಕೂದಲನ್ನು ಕಟ್ ಮಾಡ್ಬೋದು. ಶನಿವಾರ ಕೂದಲನ್ನು ಕಟ್ ಮಾಡಬಾರ್ದು, ತುಂಬಾ ಮಾನಸಿಕ, ದೈಹಿಕ, ಆರ್ಥಿಕವಾಗಿ ಸಮಸ್ಯೆ ಆಗುತ್ತದೆ. ಶನಿವಾರ ಆದಷ್ಟು ಕೂದಲನ್ನು ಕಟ್ ಮಾಡಬೇಡಿ. ಭಾನುವಾರ ಆತ್ಮವಿಶ್ವಾಸನ ಕಡಿಮೆ ಮಾಡುತ್ತೆ. ಭಾನುವಾರ ಕೂದಲು ಕಟ್ ಮಾಡಿದ್ರೆ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಆದಷ್ಟು ಭಾನುವಾರ ಕೂದಲನ್ನು ಕಟ್ ಮಾಡಬೇಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.